ಸರ್, ಈಗ ಹೇಳಿದ್ರಿ ಯಶ್ ಅವ್ರ ತಾಯಿ ಇರ್ಬೋದು, ಅವರ ಒಂದು ಅವ್ರ ಜೊತೆ ಇರುವಂತಹ ಒಡನಾಟ ಜೊತೆಗೆ ನೀವು ರೀಸೆಂಟಾಗಿ ಅವರು ಪುಷ್ಪ ಅವರು ಮಾತಾಡುವಂತಹ ವಿಡಿಯೋ ವೈರಲ್ ಆಗಿದ್ದೆಲ್ಲ ನೋಡಿದ್ರಿ, ಏನ್ ಅನ್ನಿಸ್ತು ಅವ್ರ ಮಾತಿನ ಬಗ್ಗೆ?
ಹೌದು,
ಯಾಕಂದ್ರೆ ಅವ್ರ ಮಾತು ಡೇರಿಂಗ್ ಲೇಡಿ, ಡ್ಯಾಶಿಂಗ್ ಲೇಡಿ ಅನ್ನುವಂತಹ ಟೈಟಲ್ಸ್ ಎಲ್ಲ ಇದೆ.
ಅವರು ಒಂದೇ ಗೊತ್ತಾ ರೀ, ಅವ್ರು ಹೇಳ್ತಾರೆ ಗೊತ್ತಾ, ನಾನು ಹಾಸನದವರು, ನಾವು ನಾವು ಇರೋದೇ ಹೀಗೆ. ಹೌದು, ಅದು ಅವ್ರ ನೇಚರ್. ಅವರು ಈಗ ನೀವು ಜನ ಹೇಳ್ತಾರೆ, ಈಗ ನನಗೂ ಸ್ವಲ್ಪ ಅಭ್ಯಾಸ ಏನಂದರೆ ಮಾತಾಡೋದು ಮಾತಾಡಿಬಿಡ್ಬೇಕು, ಜನರಿಗೋಸ್ಕರ ಬೇರೆ ಮಾತಾಡುವ, ಪಬ್ಲಿಕ್ ಏನು ಹೇಳ್ತಾರೆ ಅನ್ನೋ ಮೋಸ ಮಾಡಿ ಮಾತಾಡೋರ್ಗೆ ಅದಿಲ್ಲ. ನೀವು ಅಬ್ಸರ್ವ್ ಮಾಡಿ, ಅವ್ರು ನಾಟಕೀಯವಾಗಿ ಮಾತಾಡಲ್ಲ, ಅವ್ರು ಇರೋದೇ ಹಾಗೆ. ಚೇಂಜ್ ಮಾಡ್ಕೊಳ್ಳಿ ಅಂದರೆ ಈಗ ಅಂಬರೀಷ್ ಅಣ್ಣ ಹೆಂಗೆ ಮಾತಾಡ್ತಿದ್ರು, ನೀವೆಲ್ಲ ಬಂದ್ರಿ, ಜನರು ಯಾರು ನೋಡ್ತಾರೆ, ಮಾ ಅವರಿಗೆ ಮಣ್ಣೆರಚಿ ಬೇರೆ ಥರದ್ದು ನಾಟಕ ಮಾಡಿ ಮಾತಾಡುವ, ಅದು ಇಲ್ಲ. ಹಾಗೆ ಇವ್ರದ್ದು ಇವ್ರ ನೇಚರ್ ಅದು, ಮಾತಾಡೋ ಸ್ಟೈಲ್ ಇಷ್ಟ ಆಗುತ್ತೆ. ಬಟ್ ಎಷ್ಟು ಜನ ನಗ್ತಾರೆ, ಸತ್ಯ ಅಷ್ಟಿದೆ ಅವ್ರ ಮಾತಲ್ಲಿ. ಓಪನ್ ಆಗಿ ಹೇಳ್ತಾರಲ್ಲ, ನನ್ನ ಅಣ್ಣವರ ಅಭಿಮಾನಿ. ಹೌದು, ನನ್ನ ತಾಯಿನೂ ದೊಡ್ಡ ಅಭಿಮಾನಿ ಅಣ್ಣವ್ರು ಕಂಡ್ರೆ. ನನಗೆ ಪುಣ್ಯ, ನಾನು ಓ ಮಾಡ್ಬೇಕಾದ್ರೆ ತಾಯಿ ಕಣ್ಣಲ್ಲೇ ನೀರು ಹಾಕೊಬಿಟ್ಟಿದ್ದಾರೆ, ಅಣ್ಣವ್ರ ಮನೆಗೆ ಹೋಗಿ ಊಟ ಮಾಡಿದ್ಯಾ ನಿನ್ನ ಸಾರ್ಥಕ ಆಯಿತು ಅಂತ. ಯಾಕಂದರೆ ನಾವು ಚಿಕ್ಕ ಮೂ ಐದನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಇರ್ಬೋದು, ಥಿಯೇಟ್ರಲ್ಲಿ ಲೇಡೀಸ್ ಕ್ಯೂ ಐದನ್ನು ನಾನು ನಿಲ್ಲಿಸ್ತಾಯಿದ್ರು, ನಾನು ಬರ್ತೀನಿ ಟಿಕೆಟ್ ತೆಗೆದಿಟ್ಕೊ ನೀನು ಅಂತ. ನನಗೆ ಅದು ಇನ್ನೂ ನೆನಪು. ನಾನು ಅಮ್ಮ ಜೊತೆಗೆ ಹೋದರೆ ಅಣ್ಣವ್ರ ಫಿಲ್ಮ್. ಆಮೇಲೆ ಆಮೇಲೆ ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಆದಮೇಲೆ ಚಕ್ಕರ್ ಹಾಕಿ, ಎಂಟನೇ ಕ್ಲಾಸ್ ಮೇಲೆ ಚಕ್ಕರ್ ಹಾಕೋ ಸ್ಟಾರ್ಟ್ ಮಾಡಿದ್ವಿ ನಾವು, ಸಿನಿಮಾಕ್ಕೆ ಹೋಗೋದು. ಆವಾಗ ಎಷ್ಟು ಸರ್ ಅದು ಯಾವುದದು ಇನ್ನು ಜಿದ್ದು ಬಂದು ಟೈಗರ್ ಪ್ರಭಾಕರ್ ಅವ್ರದ್ದು, ಇವ್ರದ್ದು ಆ ಕಾಡು ಕಾಡಲ್ಲಿ ಮಾಡುವಂಥದ್ದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.